ಆತ್ಮೀಯ ಶಿಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ 40ನೇ ವಿದ್ಯಾಪ್ರವೇಶದ 40ನೇ ದಿನದಲ್ಲಿ ನಾವು ಯಾವ ರೀತಿಯಾದಂತಹ ದಾಖಲೆಯನ್ನು ನಿರ್ವಹಣೆ ಮಾಡಬೇಕು, ಅಂದರೆ ವಿದ್ಯಾಪ್ರವೇಶ ಅಂತಿಮ ಮೌಲ್ಯಮಾಪನ ಮಾರ್ಗಸೂಚಿಯನ್ನು ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆತ್ಮೀಯರೇ, 40ನೇ ದಿನಕ್ಕೆ ನಮ್ಮ ಒಂದು ವಿದ್ಯಾಪ್ರವೇಶ ಕಾರ್ಯಕ್ರಮ ಮುಗಿಯುತ್ತೆ ಅನ್ನೋದು ಎಲ್ರಿಗೂ ತಿಳಿದೇ ಇದೆ. ಸೊ ಈ ಸಂದರ್ಭದಲ್ಲಿ ನಾವು ಪ್ರತಿ ಮಕ್ಕಳಿಗೆ, ಅಂದರೆ 1ನೇ ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳಿಗೂ ಕೂಡ ಪ್ರತ್ಯೇಕವಾಗಿ 2 ಪುಟಗಳಿರುವಂತಹ ವಿದ್ಯಾಪ್ರವೇಶ ಅಂತಿಮ ಮೌಲ್ಯಮಾಪನ ಮಾರ್ಗಸೂಚಿ ಹಾಳೆಯನ್ನು ನಾವೇನು ಮಾಡಬೇಕಾಗತ್ತೆ, ಅಲ್ಲಿ ನೀಡಿರುವಂತಹ ಕಲಿಕಾ ಮಾನಕಗಳಿಗೆ ಅನುಸಾರವಾಗಿ ಭರ್ತಿ ಮಾಡಿ ಮುಖ್ಯ ಶಿಕ್ಷಕರು, ತರಗತಿ ಶಿಕ್ಷಕರು ಹಾಗೂ ಪೋಷಕರ ಸಹಿಯೊಂದಿಗೆ ನಾವೇನು ಮಾಡಬೇಕಾಗತ್ತೆ, ಅದನ್ನು ಕೃತಿ ಸಂಪುಟದಲ್ಲಿ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಇದೀಗಾಗಲೇ 2 ವರ್ಷಗಳಲ್ಲೂ ಕೂಡ ನಾವು ಇದನ್ನು ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಈ ವರ್ಷದಲ್ಲೂ ಕೂಡ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಜೊತೆಗೆ ಈ ಒಂದು ವರ್ಷದಲ್ಲಿ, ಪ್ರಸ್ತುತ ವರ್ಷದಲ್ಲಿ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಇದು ದಾಖಲೆ ಆಗಿರುತ್ತದೆ. ಅಂದರೆ ವಿದ್ಯಾಪ್ರವೇಶ ದಿನಚರಿ ಜೊತೆಗೆ ಚಟುವಟಿಕೆ ಹಾಳೆಗಳನ್ನು ಮಕ್ಕಳಿಂದ ನಿರ್ವಹಿಸಿ ಸಹಿ ಮತ್ತು ದಿನಾಂಕವನ್ನು ಹಾಕಿರುವಂಥದ್ದು, ಹಾಗೆ ಇದು ವಿದ್ಯಾಪ್ರವೇಶದ ಅಂತಿಮ ಮೌಲ್ಯಮಾಪನ ಮಾರ್ಗಸೂಚಿ, ಈ ಮೂರೂ ಕೂಡ ವಿದ್ಯಾಪ್ರವೇಶಕ್ಕೆ 1ನೇ ತರಗತಿಗೆ ಸಂಬಂಧಪಟ್ಟಂತೆ ದಾಖಲೆಗಳಾಗಿರುತ್ತೆ. ಈ ರೀತಿಯಲ್ಲಿ ನಾವು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಮೌಲ್ಯಮಾಪನ ಮಾರ್ಗಸೂಚಿಯನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ನಾನಿಲ್ಲಿ ನನ್ನ ಶಾಲೆಯ ಒಂದು ಮಗುವಿನ ಒಂದು ಫಾರಮನ್ನು ನಾನು ಯಾವ ರೀತಿ ಭರ್ತಿ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಇದೇ ರೀತಿಯಲ್ಲಿ ಭರ್ತಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ವಿದ್ಯಾರ್ಥಿಯ ಹೆಸರನ್ನು ಕೊಡಲಾಗಿದೆ. ವಿದ್ಯಾರ್ಥಿಯ ಹೆಸರು ಅಂದರೆ ವಿದ್ಯಾರ್ಥಿಯ ಒಂದು ವೈಯಕ್ತಿಕ ವಿವರಗಳನ್ನು ಕೊಡಲಾಗಿದೆ. ಹೆಸರು, ತರಗತಿ, ಹಾಗೆ ತೂಕ, ಎತ್ತರ ಇವುಗಳನ್ನ ನಾವು ಇಲ್ಲಿ ದಾಖಲಿಸಬೇಕು. ಜೊತೆಗೆ ವಿದ್ಯಾರ್ಥಿಯ ವೈಯಕ್ತಿಕ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಇಲ್ಲಿ ಯಾವ ರೀತಿ ಇದೆ, ಮಗು ಸ್ವಚ್ಛವಾಗಿದೆಯಾ ಅಥವಾ ಏನಾದ್ರು ಸುಧಾರಣೆ ಆಗಬೇಕಾಗಿದೆಯಾ, ಇದನ್ನು ನಾವು ಹೇಗೆ ಗುರ್ತು ಮಾಡ್ಕೋಬೋದು ಅಂದರೆ, ಈಗಾಗಲೇ 40 ದಿನಗಳಲ್ಲಿ ಮಗುವನ್ನು ನಾವು ಅವಲೋಕನ ಮಾಡಿರ್ತೀವಿ. ಸೊ ಮಗು ತರಗತಿಗೆ ಬಂದಂಥ ದಿನದಿಂದ ಈ 39 ದಿನಗಳವರೆಗೆ ಯಾವ ರೀತಿ ಒಂದು ಬದಲಾವಣೆ ಆಗಿದೆ ಅಥವಾ ಈ ತರಗತಿಗೆ ಬಂದಂಥ ಸಂದರ್ಭದಲ್ಲಿ ಹೇಗಿತ್ತೋ ಅದೇ ರೀತಿ ಇದೆಯಾ ಅನ್ನೋದು ನಮಗೆಲ್ರಿಗೂ ತಿಳಿದೇ ಇರುತ್ತೆ. ನಾವು ಅದನ್ನು ಅರ್ಥ ಮಾಡ್ಕೊಂಡಿರ್ತೀವಿ. ಸೊ ಅವಲೋಕನದ ಮೂಲಕ ನಾವೇನು ಮಾಡಬೇಕಾಗತ್ತೆ, ಮಗುವನ್ನು ಈ ಒಂದು ಫಾರ್ಮನ್ನು ಭರ್ತಿ ಮಾಡಬೇಕಾಗತ್ತೆ. ಇಲ್ಲಿ ಬಟ್ಟೆ ಅಂತ ಕೊಟ್ಟಿದ್ದಾರೆ. ಬಟ್ಟೆ ಸ್ವಚ್ಛವಾಗಿದೆ ಅಥವಾ ಸುಧಾರಿಸಬೇಕಿದೆ ಅಂತ 2 ಕಾಲಮ್ ಕೊಟ್ಟಿದ್ದಾರೆ. ಅಂದರೆ ಉತ್ತಮವಾಗಿ ಮೊದಲನೇ ದಿನದಕ್ಕೂ ಅಥವಾ ಇವತ್ತಿಗೂ ನಾವು ವ್ಯತ್ಯಾಸವನ್ನು ಗಮನಿಸಿದಾಗ ಮಗುವಿನ ಒಂದು ಬಟ್ಟೆ ಹಾಕೊಂಡ್ರೆ, ಯೂನಿಫಾರ್ಮ್ ಹಾಕ್ಕೊಂಡು ಬರಬೇಕಾದ್ರೆ ಅವ್ನು ನೀಟಾಗಿದೆಯಾ ಅಥವಾ ಗಲೀಜಾಗಿರೋ ಬಟ್ಟೆನ ಹಾಕೊಂಬರುತ್ತಾ, ಪ್ರತಿದಿನ ಒಂದೇ ಬಟ್ಟೆಯನ್ನು ಹಾಕೊಂಬರುತ್ತಾ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಿರ್ತೀವಿ. ಅದರ ಆಧಾರದ ಮೇಲೆ ಸ್ವಚ್ಛವಾಗಿದ್ದರೆ ಸ್ವಚ್ಛವಾಗಿದೆ ಅನ್ನೋ ಕಾಲಮ್ಗೆ ರೈಟ್ ಹಾಕಬೇಕು, ಇಲ್ಲ ಸುಧಾರಿಸಬೇಕು ಅನ್ನೋ ಕಾಲಮ್ಗೆ ರೈಟ್ ಹಾಕಬೇಕಾಗತ್ತೆ. ಇಲ್ಲಿ ಎರಡೂ ಕಾಲಮ್ಗೂ ರೈಟ್ ಹಾಕೋಗಿಲ್ಲ, ಯಾವುದು ಅನ್ವಯಿಸುತ್ತೋ ಅದಕ್ಕೆ ಮಾತ್ರ ರೈಟ್ ಹಾಕಬೇಕು. ಅದೇ ರೀತಿ ಹಲ್ಲುಗಳು, ಮತ್ತು ಉಗುರುಗಳು, ಹಾಗೆ ಕಣ್ಣುಗಳು, ಕಿವಿಗಳು, ಮೂಗು, ಇವಿಷ್ಟನ್ನು ಕೂಡ ಮಗುವನ್ನು ನಾವು ಅಬ್ಸರ್ವ್ ಮಾಡಿ ಯಾವತ್ತು ಸೂಟ್ ಆಗುತ್ತೋ ಆ ಕಾಲಮ್ಗೆ ರೈಟನ್ನು ಹಾಕಬೇಕಾಗತ್ತೆ. ಅದೇ ರೀತಿ ದೈನಂದಿನ ಚಟುವಟಿಕೆಗಳ ಹೊಂದಾಣಿಕೆ ಮತ್ತು ಅನುಸರಿಸುವಿಕೆ ಅಂತೇಳಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಎಷ್ಟು ಮಾನಕಗಳಿದೆಯೋ ಅದನ್ನು ನೋಡ್ಕೋಬೇಕು. ಇಲ್ಲಿ 10 ಮಾನಕಗಳನ್ನು ಕೊಡಲಾಗಿದೆ. ಕ್ರಮ ಸಂಖ್ಯೆ 1ರಿಂದ 10ರವರೆಗೆ ಮಗುವಿನ ದೈನಂದಿನ ಚಟುವಟಿಕೆ ಹೇಗಿದೆ ಅನ್ನೋದನ್ನು ನಾವು ಅವಲೋಕನ ಮಾಡಿರ್ತೀವಿ. ಅದರ ಆಧಾರದ ಮೇಲೆ ಅದು ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ಕೊಡ್ಬೇಕು. ಉದಾಹರಣೆಗೆ ಹೇಳೋದಾದರೆ ಇಲ್ಲಿ ಒಳ್ಳೆಯ ಸ್ಪರ್ಶ ಮತ್ತು ಕೆಟ್ಟ ಸ್ಪರ್ಶದ ತಿಳುವಳಿಕೆಯನ್ನು ಪ್ರದರ್ಶಿಸುತ್ತಾರೆ ಅಂತ ಇದೆ. ಅದು ಅಪರೂಪಕ್ಕೆ, ಕೆಲವು ಸಲ, ಯಾವಾಗಲೂ 3 ಕಾಲಮ್ ಇದೆ. ಅಂದರೆ ಆ ಮಗುಗೆ ಯಾವಾಗಲೂ ಒಳ್ಳೆಯ ಸ್ಪರ್ಶ ಯಾವುದು, ಕೆಟ್ಟ ಸ್ಪರ್ಶ ಯಾವುದು ಅನ್ನೋದನ್ನು ಗೊತ್ತಾಗುತ್ತಾ? ಯಾವಾಗಲೂ ಗೊತ್ತಾಗುತ್ತೆ ಅಂದರೆ ಯಾವಾಗಲೂ ಅನ್ನೋ ಕಾಲಮ್ಗೆ ರೈಟ್ ಹಾಕಬೇಕಾಗತ್ತೆ. ಕೆಲವು ಸಲ ಗೊತ್ತು ಮಾಡ್ಕೊಳ್ತಾನೆ, ಇನ್ನು ಕೆಲವು ಸಲ ಗೊತ್ತಾಗೋದಿಲ್ಲ ಅಂದಾಗ ಕೆಲವು ಸಲ ಅನ್ನೋ ಮಧ್ಯದ ಕಾಲಮ್ಗೆ ರೈಟ್ ಹಾಕಬೇಕು. ಅಪರೂಪಕ್ಕೆ ಯಾವಾಗಲೂ ಒಂದೊಂದು ಸರಿ ತಿಳ್ಕೊತಾನೆ, ಯಾವಾಗಲೂ ತಿಳಿಯಲ್ಲ ಅನ್ನೋದಕ್ಕೆ ಅಪರೂಪಕ್ಕೆ ಅನ್ನೋ ಕಾಲಮ್ಗೆ ಹಾಕಬೇಕಾಗತ್ತೆ. ಒಟ್ಟಾರೆ ಇಲ್ಲಿ ಈ ಮೊದಲನೇ ಒಂದು ಏನು ಕಲಿಕಾ ಮಾನಕ ಇದೆಯೋ ಅದರಲ್ಲಿ ಯಾವುದಕ್ಕೆ ಸೂಟ್ ಆಗುತ್ತೋ, ಮಗು ಯಾವ ರೀತಿ ಇದೆ ಅನ್ನೋದನ್ನು ಆಧರಿಸಿ ಒಂದು ಕಾಲಮ್ಗೆ ನಾವು ರೈಟ್ ಹಾಕಬೇಕಾಗತ್ತೆ. ಎಲ್ಲ ಕಾಲಮ್ಗೂ ರೈಟ್ ಹಾಕೋ ಹಾಗಿಲ್ಲ. ಅದೇ ರೀತಿ 2ರಿಂದ 10ನೇ ಒಂದು ಕ್ರಮ ಸಂಖ್ಯೆವರೆಗೆ ಇರುವಂತಹ ಮಾನಕಗಳನ್ನು ಓದ್ಕೊಂಡು ನಾವು ಯಾವುದಕ್ಕೆ ಸೂಟ್ ಆಗುತ್ತೋ ಅದನ್ನು ನಾವಿಲ್ಲಿ ರೈಟ್ ಹಾಕಬೇಕಾಗತ್ತೆ. ಇಲ್ಲಿ ಈ ಮಗುವಿನ ಒಂದು ಭಾಗವಹಿಸಿಕೆ ಸಕ್ರಿಯವಾಗಿರೋದ್ರಿಂದ ನಾನಿಲ್ಲಿ ಎಲ್ಲವನ್ನು ಯಾವಾಗಲೂ ಅವನು ನಿರ್ವಹಣೆ ಮಾಡ್ತಾನೆ ಅನ್ನೋದನ್ನು ಹಾಕ್ಕೊಳ್ತಾ ಹೋಗಿದ್ದೀನಿ. ನೀವು ಅಲ್ಲಿ ಪ್ರತಿಯೊಂದು ಮಾನಕಗಳನ್ನು ಓದ್ಕೊಳ್ಳೋದ್ರ ಮೂಲಕ ಯಾವುದಕ್ಕೆ ಸೂಟ್ ಆಗುತ್ತೆ ಅದಕ್ಕೆ ರೈಟ್ ಹಾಕಬೇಕಾಗತ್ತೆ. ಅದೇ ರೀತಿ ಎರಡನೇ ಒಂದು ಇದನ್ನು ತಗೊಂಡ್ರೆ, ಚಟುವಟಿಕೆಯನ್ನು ತಗೊಂಡ್ರೆ ಇಲ್ಲಿ ಹೊರಾಂಗಣ ಚಟುವಟಿಕೆಗಳಲ್ಲಿ ಭಾಗವಹಿಸುವಿಕೆ ಹೇಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ 7 ಕಲಿಕಾ ಮಾನಕಗಳನ್ನು ಕೊಟ್ಟಿದ್ದಾರೆ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಮಗು ಯಾವ ರೀತಿ ನಿರ್ವಹಣೆ ಮಾಡ್ತಾನೆ. ಉದಾಹರಣೆಗೆ ಇಲ್ಲಿ ಚೆಂಡನ್ನು ಹಿಡಿಯುತ್ತಾರೆ ಮತ್ತು ಗುರಿ ಇಡುತ್ತಾರೆ ಅಂತ ಇದೆ. ಇದಕ್ಕೆ ಆ ಚೆಂಡನ್ನು ಹಿಡಿಯೋದಕ್ಕೆ ಮಗುವಿಗೆ ಸಹಾಯದ ಅವಶ್ಯಕತೆ ಇದೆಯಾ, ಅಥವಾ ಕಷ್ಟಪಟ್ಟು ಹಿಡಿತಾನ, ಅಥವಾ ಯಾವುದೇ ಒಂದು ಇದಿಲ್ದೇ ನಿರರ್ಗಳವಾಗಿ ಮಾಡ್ತಾನ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಿಕೊಂಡು ಯಾವ ಕಾಲಮ್ಗೆ ಸೂಟ್ ಆಗುತ್ತೆ ಅದಕ್ಕೆ ರೈಟ್ ಹಾಕಬೇಕಾಗತ್ತೆ. ಅದೇ ರೀತಿ ಇನ್ನು ಉಳಿದಂತೆ 7 ಮಾನಕಗಳನ್ನ ಓದ್ಕೊಂಡು ನಾವಲ್ಲಿ ಯಾವುದಕ್ಕೆ ಸೂಟ್ ಆಗುತ್ತೋ ಆ ಕಾಲಮ್ಗೆ ರೈಟನ್ನು ಹಾಕಬೇಕಾಗತ್ತೆ. ಇನ್ನು ನೆಕ್ಸ್ಟು ಸೃಜನಾತ್ಮಕ ಸೌಂದರ್ಯ ಪ್ರಜ್ಞೆ ಹಾಗೂ ಸ್ನಾಯು ಚಲನ ಅಭಿವೃದ್ಧಿಗಾಗಿ ಕಲಾ ಚಟುವಟಿಕೆಗಳಲ್ಲಿ ಭಾಗವಹಿಸುವಿಕೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ 6 ಮಾನಕಗಳಿದೆ. ಸರಳ ಚಿತ್ರಗಳನ್ನು ಬಿಡಿಸುತ್ತಾರೆ, ಗೆರೆಗಳ ಒಳಗೆ ಚಿತ್ರಗಳಿಗೆ ಬಣ್ಣ ಹಾಕುತ್ತಾರೆ. ಇವುಗಳನ್ನ ನಾವು ವಿದ್ಯಾಪ್ರವೇಶ ಚಟುವಟಿಕೆಯನ್ನು ನಿರ್ವಹಿಸಬೇಕಾದ್ರೆ ಮಾಡಿದ್ದೀವಿ. ಇದರಲ್ಲಿ ಮಗು ಯಾವ ರೀತಿ ಭಾಗವಹಿಸುತ್ತೆ ಅಂದರೆ ಮಗುಗೆ ಸರಳ ಚಿತ್ರಗಳನ್ನ ಬಿಡಿಸಲಿಕ್ಕೆ ಅವಶ್ಯಕತೆ ಸಹಾಯ ಬೇಕಾ, ಅಥವಾ ಕಷ್ಟಪಟ್ಟಾದರೂ ಸರಿ ಮಾಡ್ತಾನಾ, ಅಥವಾ ಯಾವುದೇ ಒಂದು ಕಷ್ಟ ಇಲ್ಲದೇ ನಿರರ್ಗಳವಾಗಿ ಮಾಡ್ತಾನ ಅನ್ನೋದು ನಾವು ನೋಡಿರ್ತೀವಿ. ಸೊ ಅದರ ಆಧಾರದ ಮೇಲೆ ಇಲ್ಲಿ ಒಂದು ಕಾಲಮ್ಗೆ ನಾವೇನು ಮಾಡಬೇಕಾಗತ್ತೆ, ರೈಟ್ ಹಾಕಬೇಕಾಗತ್ತೆ. ಅಂದರೆ ಸೂಟೇಬಲ್ ಆಗಿರೋ ಕಾಲಮ್ಗೆ ರೈಟ್ ಹಾಕಬೇಕಾಗತ್ತೆ. ಅದೇ ರೀತಿ ಉಳಿದಂತೆ 6ಕ್ಕೂ ಕೂಡ ನಾವೇನು ಮಾಡಬೇಕಾಗತ್ತೆ, ರೈಟ್ ಹಾಕಬೇಕಾಗತ್ತೆ.
ಹಾಗೆ ಕೊನೆಯದಾಗಿ ಸಂಖ್ಯಾಜ್ಞಾನ ಹಾಗೂ ಪರಿಸರ ಪ್ರಜ್ಞೆ, ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು 15 ಕಲಿಕಾ ಮಾನಕಗಳು ಇದೆ. ಅದನ್ನು ಆಧರಿಸಿ ಮಗು ಅದನ್ನು ಕೂಡ ಸಹಾಯದ ಅವಶ್ಯಕತೆ ಅಂದರೆ ಗೆಳೆಯರ ಸಹಾಯ ಆಗಿರ್ಬೋದು ಅಥವಾ ಶಿಕ್ಷಕರ ಸಹಾಯವನ್ನು ಪಡ್ಕೊಳ್ತಾನ, ಅಥವಾ ಕಷ್ಟಪಟ್ಟಾದರೂ ಪರವಾಗಿಲ್ಲ ಅವನೇ ಮಾಡ್ತಾನ, ಅಥವಾ ಯಾವುದೇ ಕಷ್ಟ ಇಲ್ದೇ ಹೇಳ್ಕೊಟ್ಟ ತಕ್ಷಣ ಮಾಡ್ತಾನ ಅನ್ನೋದನ್ನು ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಸೂಟಬಲ್ ಆಗಿರೋಂಥ ಕಾಲಮ್ಗೆ ರೈಟನ್ನು ಹಾಕಬೇಕಾಗತ್ತೆ. ಇಲ್ಲಿ ಸುಮಾರು 15 ಮಾನಕಗಳನ್ನು ಕೊಡಲಾಗಿದೆ, ಅದನ್ನು ನೋಡಿಕೊಂಡು ಹಾಕಬೇಕಾಗತ್ತೆ. ಇನ್ನು ನೆಕ್ಸ್ಟು ಮೌಖಿಕ ಅಭಿವ್ಯಕ್ತಿ ಪ್ರದರ್ಶನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಲಿಸಿದ ನಂತರ ಗ್ರಹಿಸಿ ಉತ್ತರಿಸುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ತಕ್ಷಣವೇ ಅಂದರೆ ನಾವೇನಾದ್ರು ಹೇಳಿದ ತಕ್ಷಣವೇ ಅದನ್ನು ಕೇಳಿಸ್ಕೊಂಡು ಅದಕ್ಕೆ ಉತ್ತರ ಕೊಡ್ತಾರಾ, ಅಥವಾ ಕಷ್ಟ ಅಪರೂಪಕ್ಕೆ ಅಂದರೆ ಯಾವಾಗಲೂ ಉತ್ತರ ಕೊಡ್ತಾರಾ, ನಾವು ಹೇಳಿದ ತಕ್ಷಣ ಯಾವಾಗಲೂ ಪಟ್ಟಂತ ಉತ್ತರ ಕೊಡ್ತಾರಾ, ಅಥವಾ ಅಪರೂಪಕ್ಕೆ ಯಾವಾಗಲಾದ್ರು ಒಂದೊಂದ್ಸರಿ ಉತ್ತರ ಕೊಡ್ತಾರಾ, ಅಥವಾ ಕೆಲವು ಸಲ ಆ ರೀತಿ ಉತ್ತರ ಕೊಡ್ತಾರಾ ಅನ್ನೋದು ನೋಡಿಕೊಂಡು ನಾವು ಆಯಾ ಸೂಟಬಲ್ ಕಾಲಮ್ಗೆ ರೈಟ್ ಹಾಕಬೇಕಾಗತ್ತೆ. ಇಲ್ಲಿ ನಾನು ಕೆಲವೊಂದನ್ನು ಯಾವಾಗಲೂ ಅನ್ನೋ ಕಾಲಮ್ಗೆ ಹಾಕಿದ್ದೀನಿ, ಕೆಲವೊಂದನ್ನು ಕೆಲವು ಸಲ ಅಂದರೆ ಆ ಮಗು ಯಾವ ರೀತಿ ನಿರ್ವಹಣೆ ಮಾಡುತ್ತೋ ಆ ಒಂದು ಆಧಾರದ ಮೇಲೆ ನಾನಲ್ಲಿ ರೈಟ್ ಹಾಕಿದ್ದೀನಿ. ನೀವು ಕೂಡ ಅದೇ ರೀತಿಯಲ್ಲಿ ಪ್ರತಿ ಮಗುವನ್ನು ಅವಲೋಕನ ಮಾಡಿರ್ತೀರ, ಅದರ ಆಧಾರದ ಮೇಲೆ ನೀವೇನು ಮಾಡಬೇಕಾಗತ್ತೆ, ರೈಟನ್ನು ಹಾಕಬೇಕಾಗತ್ತೆ. ಇನ್ನು ಓದುವ ಕೌಶಲ್ಯಗಳ ಪ್ರದರ್ಶನ ಅಂತ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಅಷ್ಟೇ 4 ಕಲಿಕಾ ಮಾನಕಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಓದ್ಕೊಂಡು ನೀವು ಯಾವುದಕ್ಕೆ ಸೂಟ್ ಆಗುತ್ತೋ ಅದಕ್ಕೆ ರೈಟ್ ಹಾಕಬೇಕು. ನೆಕ್ಸ್ಟು ಪ್ರಾರಂಭಿಕ ಬರವಣಿಗೆಯ ಒಂದು ಕೌಶಲ್ಯಗಳ ಪ್ರದರ್ಶನದಲ್ಲಿ ಮಗು ಯಾವ ರೀತಿ ಪಾಲ್ಗೊಂಡಿತ್ತು ಅದರ ಆಧಾರದ ಮೇಲೆ ಇಲ್ಲಿ 3 ಮಾನಕಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸೂಟಬಲ್ ಆಗಿ ಯಾವುದು ಕಾಲಮ್ಗೆ ಸೂಟ್ ಆಗುತ್ತೋ ಅದನ್ನು ನೀವು ರೈಟ್ ಹಾಕಬೇಕಾಗತ್ತೆ. ಅದರಲ್ಲಿ ಪ್ರತಿಯೊಂದು ಮಾನಕಗಳನ್ನು ಓದ್ಕೊಂಡು ನೀವು ಆಯಾ ಮಗುವಿಗೆ ಸಂಬಂಧಪಟ್ಟಂತೆ ಮಗುವಿನ ವರ್ತನೆಯನ್ನು ಅಥವಾ ಮಗುವಿನ ಭಾಗವಹಿಸುವಿಕೆಯನ್ನು ನೋಡಿಕೊಂಡು ನಾವಿಲ್ಲಿ ಕಾಲಮ್ಗಳಿಗೆ ರೈಟನ್ನು ಹಾಕಬೇಕಾಗತ್ತೆ. ಇನ್ನು ಮಗುವಿನ ವೈಶಿಷ್ಟ್ಯಗಳಿಗೆ ಸಂಬಂಧಪಟ್ಟಂತೆ ಮಗುವಿಗೆ ವಿಶೇಷ ಆಸಕ್ತಿಗಳೇನಾದ್ರು ಇದೆಯಾ, ಅಂದರೆ ಮಗುವಿಗೆ ಪ್ರತಿಭೆ ಏನಾದರೂ ಇದೆಯಾ, ಅಂದರೆ ಕೆಲವು ಮಕ್ಕಳು ಈಗ 1ನೇ ತರಗತಿಗೆ ಬಂದಿರುವಂಥ ಮಕ್ಕಳಲ್ಲಿ ಕೆಲವು ಮಕ್ಕಳು ಹಾಡು ಹೇಳ್ತಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅಥವಾ ಚೆನ್ನಾಗಿ ಆಟವನ್ನು ಹೊರಗಡೆ ಹೊರಾಂಗಣ ಆಟದಲ್ಲಿ ಆಟಗಳನ್ನ ಚೆನ್ನಾಗಿ ಆಡ್ತಾರೆ, ಇನ್ನು ಕೆಲವು ಮಕ್ಕಳು ಚಿತ್ರ ಚೆನ್ನಾಗಿ ಬಿಡಿಸ್ತಾರೆ. ಸೊ ಆ ರೀತಿಯಲ್ಲಿ ಯಾವ್ದಾದ್ರು ನೀವು ಆಯಾ ಮಗುವಿನಲ್ಲಿ ಈಗ ಉದಾಹರಣೆಗೆ ಇಲ್ಲಿ ಅಕ್ಷಯನ ಮಗು ಅಂತ ತೊಗೊಂಡಿದ್ದೀನಿ, ಅವನಿಗೆ ಬರವಣಿಗೆಯಲ್ಲಿ ಆಸಕ್ತಿ ಇದೆ, ಹೆಚ್ಚಿದೆ ಅಂತ ಬರ್ದಿದ್ದೀನಿ. ಮತ್ತು ಕರಕುಶಲ ಚಟುವಟಿಕೆಗಳಲ್ಲಿ ತುಂಬ ಚೆನ್ನಾಗಿ ಭಾಗವಹಿಸ್ತಾನೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವನಿಗೆ ಯಾರು ಆ ರೀತಿ ಪ್ರತಿಭೆ ಇದೆ ಅಂತ ನಾನಿಲ್ಲಿ ತೋರಿಸಿದ್ದೀನಿ. ಸೊ ನೀವು ಕೂಡ ಆ ಮಗುವಿಗೆ ಸಂಬಂಧಪಟ್ಟಂತೆ ಯಾವುದರಲ್ಲಿ ಆಸಕ್ತಿ ಇದೆ ಅದನ್ನು ಬರಿಬೋದು, ಇದ್ದರೆ ಬರಿಬೋದು. ಸೊ ಮಗುಗೆ ಯಾವುದೇ ರೀತಿ ಆಸಕ್ತಿ ಇಲ್ಲ ಅಂದರೆ ಅದನ್ನು ಖಾಲಿ ಬಿಡ್ಬೋದು, ಏನು ತೊಂದರೆ ಇಲ್ಲ. ಹಾಗೆ ನೆಕ್ಸ್ಟು ನಿಯಮಿತ ಹಾಜರಾತಿ ಇದ್ದರೆ ಹೌದು, ಅಂದರೆ ಪ್ರತಿದಿನ ಮಗು ಹಾಜರಾಗ್ತಿದೆಯಾ, ಹಾಗೆ ಸಮಯ ಪಾಲನೆ ಮಾಡ್ತಾ ಇದೆಯಾ, ಸೊ ಇದೆ ಅಂದರೆ ಇದೆ, ಇಲ್ಲ ಅಂದರೆ ಇಲ್ಲ ಅಂತ ತೋರಿಸ್ಕೊಡ್ಬೇಕಾಗತ್ತೆ. ಇನ್ನು ನೆಕ್ಸ್ಟು ಮುಖ್ಯ ಶಿಕ್ಷಕರ ಸಹಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯ ಈಗ ನಾಳೆ ದಿನ ಅಂದರೆ 40ನೇ ದಿನ ಈ ಒಂದು ಹಾಳೆನ ಫಿಲ್ ಮಾಡಿ ಇಡಬೇಕಾಗತ್ತೆ. ಸೊ ಎಲ್ಲ ಮಕ್ಕಳ ಒಂದು ಹಾಳೆಗಳನ್ನು ಫಿಲ್ ಮಾಡಿದ ನಂತರ ಮುಖ್ಯ ಶಿಕ್ಷಕರ ಒಂದು ಸಹಿಯನ್ನು ಹಾಕ್ಸ್ಕೋಬೇಕು. ಜೊತೆಗೆ ನಿಮ್ಮ ಒಂದು ಸಹಿಯನ್ನು ಹಾಕಿ ದಿನಾಂಕವನ್ನು ನಮೂದು ಮಾಡಬೇಕು. ಜೊತೆಗೆ ಇಲ್ಲಿ ಲಾಸ್ಟಲ್ಲಿ ಪಾಲಕರ ಸಹಿ ದಿನಾಂಕದೊಂದಿಗೆ ಅಂತ ಕೊಟ್ಟಿದ್ದಾರೆ. ಈಗ ಪಾಲಕರಿಗೆ ನೀವು ನಾಳೆನೇ ಅಂದರೆ ನಾಳೆ 40ನೇ ದಿನದ ಒಂದು ಚಟುವಟಿಕೆಯನ್ನು ನಿರ್ವಹಿಸ್ತಾ ಇದ್ದೀರಾ ಅಂದಾಗ ನಾಳೆನೇ ಪಾಲಕರನ್ನು ಕರೆದು ಹಾಕಿಸ್ಬೇಕಾ, ಖಂಡಿತ ಹಾಗೇನಿಲ್ಲ, ನಿಮಗೆ ಅನುಕೂಲ ಇದ್ದರೆ ಕರೆದು ಅವ್ರಿಗೆ ಹಾಕಿಸ್ಬೋದು. ಅಥವಾ ಏನು SDMC ಸಭೆಗಳನ್ನು ನಡೆಸ್ತಿರೋ ಅಂಥ ದಿನ ಎಲ್ಲ ಪೋಷಕರು ಬಂದಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಕೂಡ, ಯಾಕೆಂದ್ರೆ ಪ್ರತಿ ತಿಂಗಳು SDMC ಸಭೆಯನ್ನು ಮಾಡೋದ್ರಿಂದ ಆ ಒಂದು ಸಂದರ್ಭದಲ್ಲಿ ಪೋಷಕರು ಬಂದಂಥ ಸಂದರ್ಭದಲ್ಲಿ ನೀವು ವಿದ್ಯಾಪ್ರವೇಶದ ಒಂದು ಏನು ಚಟುವಟಿಕೆಯನ್ನು ನಿರ್ವಹಣೆ ಮಾಡಿರ್ತೀರೋ ಅದರಲ್ಲಿ ಅವರ ಮಗು ಯಾವ ರೀತಿ ಭಾಗವಹಿಸಿರುತ್ತೆ ಅನ್ನೋದನ್ನು ಆ ಒಂದು ಪೋಷಕರಿಗೆ ಮನವರಿಕೆ ಮಾಡಿ ತೋರಿಸ್ಕೊಡೋದ್ರ ಜೊತೆಗೆ ಇಲ್ಲಿ ಸಹಿಯನ್ನು ಹಾಕಿ ಇಡಿಸ್ಬೇಕಾಗತ್ತೆ. ಇದೆಲ್ಲವನ್ನು ಆದ ನಂತರ ಅಥವಾ ಪೋಷಕರ ಸಭೆ ಆಗುವ ಮುಂಚೆನೇ ನೀವೇನು ಮಾಡ್ಬೋದು, ಕೃತಿ ಸಂಪುಟದಲ್ಲಿ ಹಾಕಿಡ್ಬೋದು. ನಂತರ ಪೋಷಕರ ಸಭೆಯ ದಿನ ತೋರಿಸಿ ಅಲ್ಲಿ ಪೋಷಕರಿಂದ ಸಹಿಯನ್ನು ಪಡ್ಕೋಬೇಕಾಗತ್ತೆ. ಸೊ ಈ ಒಂದು ಹಾಳೆಯನ್ನು ಭರ್ತಿ ಮಾಡಿದ ನಂತರ ನಾವೇನು ಮಾಡಬೇಕಾಗತ್ತೆ, ಮಕ್ಕಳಿಗೆ ಪ್ರತಿ ಮಕ್ಕಳಿಗೂ ನಾವು ಕೃತಿ ಸಂಪುಟವನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ಹಾಗೆ ವಿದ್ಯಾಪ್ರವೇಶದಲ್ಲಿ ಕೆಲವೊಂದು ಚಟುವಟಿಕೆಗಳನ್ನು ಅಂದರೆ ಕ್ರಾಫ್ಟ್ ವರ್ಕ್ಗಳನ್ನ ಮಾಡಿಸಿರ್ತೀವಿ, ಬರವಣಿಗೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಚಟುವಟಿಕೆಗಳನ್ನ ಮಾಡಿಸಿರ್ತೀವಿ. ಅವುಗಳನ್ನೆಲ್ಲವನ್ನು ನಾವೇನು ಮಾಡಿದ್ದೀವಿ, ಕೃತಿ ಸಂಪುಟದಲ್ಲಿ ಹಾಕಿಟ್ಟಿದ್ದೀವಿ. ಸೊ ಅದನ್ನು ನೀವೇನು ಮಾಡಬೇಕಾದ್ರೆ ಜೊತೆಗೆ ಇದನ್ನು ಕೂಡ ಹಾಕಿ ಇಡಬೇಕಾಗತ್ತೆ. ಈಗಿಲ್ಲಿ ಈ ಮಗು ಸಕ್ರಿಯವಾಗಿ ಭಾಗವಹಿಸಿದೆ, ಹಾಗಾಗಿ ನಾನು ಎಲ್ಲವಕ್ಕೂ ಸಾಮಾನ್ಯವಾಗಿ ಹೆಚ್ಚು ಕಡಿಮೆ ಒಂದು 90% ನಾನು ಮಗು ಸಕ್ರಿಯವಾಗಿ ಪಾಲ್ಗೊಂಡಿದ್ದೇನೆ ಅದನ್ನೇ ಹಾಕ್ಕೊಂಡಿದ್ದೀನಿ. ಸೊ ಇನ್ನೂ ಒಂದು ಮಗುದು ನಾನಿಲ್ಲಿ ಫಿಲ್ ಮಾಡಿದ್ದೀನಿ. ಸೊ ಈ ಮಗುವಿಗೆ ಕೆಲವೊಂದು ಆ ಮಗು ಸಕ್ರಿಯವಾಗಿ ಭಾಗವಹಿಸಿಲ್ಲ. ಸೊ ಅದಕ್ಕೂ ಕಾರಣಗಳಿರ್ತವೆ. ಯಾಕೆಂದರೆ ಎಲ್ಲ ಮಕ್ಕಳು ಒಂದೇ ಒಂದು IQನ ಹೊಂದಿರೋದಿಲ್ಲ. ಹಾಗಾಗಿ ಇಲ್ಲಿ ಮಗುವಿಗೆ ಒಂದು ಸಮಸ್ಯೆ ಏನಂದರೆ ಭಾಷೆಯ ಸಮಸ್ಯೆ ಆಗಿದೆ. ಈ ಥರ ಸಮಸ್ಯೆಗಳು ನಮ್ಮ ಒಂದು ಶಾಲೆಗಳಲ್ಲಿ ಕಂಡು ಬರೋದು ಸಹಜ. ಸೊ ಇಲ್ಲಿ ಮಗು ಸರಿಯಾಗಿ ಪಾಲ್ಗೊಂಡಿಲ್ಲ, ಯಾಕೆಂದರೆ ಅದಕ್ಕೆ ಭಾಷೆಯ ಸಮಸ್ಯೆ ಆಗಿದೆ. ಅಂದರೆ ಅದರ ಮಗುವಿನ ಮಾತೃಭಾಷೆ ಹಿಂದಿ, ಆ ಮಗುವಿಗೆ ಕನ್ನಡ ಭಾಷೆಯ ಪರಿಚಯನೇ ಇಲ್ಲ. ಹಾಗಾಗಿ ನಾವು ಮಾಡಿಸುವಂಥ ಚಟುವಟಿಕೆಗಳಲ್ಲಿ ಮಗು ಸಕ್ರಿಯವಾಗಿ ಪಾಲ್ಗೊಂಡಿಲ್ಲ. ತೊಂದರೆ ಇಲ್ಲ, ನೀವು ಅದನ್ನು ಹಾಗೆ ತೋರಿಸ್ಕೋಬೋದು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಆ ಮಗುವಿಗೆ ಭಾಷೆಯ ಒಂದು ಸಮಸ್ಯೆ ಆಗಿರೋದ್ರಿಂದ ಹೋಗ್ತಾ ಹೋಗ್ತಾ ಮಗುವಿನ ಒಂದು ಭಾಷೆಯ ಬಗ್ಗೆ ನಾವು ಕನ್ನಡವನ್ನು ಅರ್ಥ ಮಾಡ್ಕೊಳ್ಳುವಂತಹ ಗುಣ ಬೆಳೀತಾ ಹೋಗ್ಬೋದು. ಹಾಗಾಗಿ ಮುಂದೆ ಆ ಮಗು ಏನು ಮಾಡ್ಬೋದು, ಈ ಒಂದು ಏನು ಚಟುವಟಿಕೆಗಳಿದೆಯೋ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತಹ ಅವಕಾಶ ಇರುತ್ತೆ. ಹಾಗಾಗಿ ಏನಿದೆಯೋ ಆ ಮಗುವಿನ ವಸ್ತುನಿಷ್ಠತೆ ಏನಿದೆಯೋ ಅದನ್ನೇ ನಾವಿಲ್ಲಿ ತೋರಿಸ್ಕೊಡ್ಬೇಕಾಗತ್ತೆ. ಸೊ ಎರಡು ರೀತಿಯಲ್ಲೂ ನಾನು ತೋರಿಸ್ಕೊಟ್ಟಿದ್ದೀನಿ. ಎಲ್ಲವನ್ನೂ ಮಗು ಎಲ್ಲ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದೆ ಅಂತ ತೋರಿಸ್ಬೇಕಾ? ಖಂಡಿತ ಇಲ್ಲ. ಆ ಮಗುವಿನ ಒಂದು ಅವಲೋಕನ ಮಾಡಿ ವಸ್ತುಸ್ಥಿತಿ ಏನಿದೆಯೋ ಅದನ್ನು ನಾವಿಲ್ಲಿ ತೋರಿಸ್ಬೇಕಾಗತ್ತೆ, ಇಡಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ನಾನಿಲ್ಲಿ ಈ ಮಗುವಿನ ಒಂದು ಉದಾಹರಣೆನ ಯಾಕೆ ಕೊಟ್ಟಿದ್ದೀನಿ ಅಂದರೆ, ಕೆಲವು ಶಾಲೆಗಳಲ್ಲಿ ಈ ಥರ ಮಕ್ಕಳು ಇರ್ತಾರೆ, ಕಲಿಕೆಯಲ್ಲಿ ತುಂಬ ಹಿಂದುಳಿದಿರೋರು ಇರ್ತಾರೆ, ಚಟುವಟಿಕೆಗಳಲ್ಲಿ ಭಾಗವಹಿಸದೇ ಇರೋಂಥವ್ರು ಇರ್ತಾರೆ. ಸೊ ಅದನ್ನು ನೀವು ಯಥಾವತ್ತಾಗಿ ನೀವು ಇಲ್ಲಿ ಏನು ಮಾಡಬೇಕಾಗತ್ತೆ, ತೋರಿಸ್ಕೊಡ್ಬೇಕಾಗತ್ತೆ. ಈ ರೀತಿಯಲ್ಲಿ ಪ್ರತಿ ಮಗುವಿಗೆ ಸಂಬಂಧಪಟ್ಟಂತೆ ಈ ಒಂದು ಹಾಳೆಗಳನ್ನು ಭರ್ತಿ ಮಾಡಿ ನಾವೇನು ಮಾಡಬೇಕಾಗತ್ತೆ, ನಾನು ಆಗಲೇ ಹೇಳಿದಾಗೆ ಕೃತಿ ಸಂಪುಟದಲ್ಲಿ ಇಡಬೇಕಾಗತ್ತೆ. ಇದು ವಿದ್ಯಾಪ್ರವೇಶದಲ್ಲಿ ಒಂದು ದಾಖಲೆ ಆಗಿರುತ್ತದೆ. ಅದರ ಜೊತೆಗೆ ವಿದ್ಯಾಪ್ರವೇಶದಲ್ಲಿ ಕೃತಿ ಸಂಪುಟದಲ್ಲಿ ನಾನು ಆಗಲೇ ಹೇಳಿದಾಗೆ ಮಕ್ಕಳು ನಿರ್ವಹಿಸಿರುವಂಥ ಚಟುವಟಿಕೆಗಳ ಒಂದು ಮಾದರಿಗಳನ್ನು ಇಟ್ಟಿರ್ತೀರ. ಜೊತೆಗೆ ಕ್ರಾಫ್ಟ್ ವರ್ಕ್ ಮಾಡಿಸಿದ್ದನ್ನು ಚಪ್ರದಲ್ಲೂ ಕೂಡ ಹಾಕಿರ್ತೀರ. ತೊಂದರೆ ಇಲ್ಲ, ಚಪ್ರದಲ್ಲಿರುವಂಥದ್ದು ಚಪ್ರದಲ್ಲೇ ಇರಲಿ. ಇನ್ನು ಯಾವುದು ಕೃತಿ ಸಂಪುಟದಲ್ಲಿ ಇಡ್ಬೋದು, ಅದನ್ನು ಇಡಬೇಕಾಗತ್ತೆ. ಇಲ್ಲಿಗೆ 40 ದಿನಗಳ ಒಂದು ವಿದ್ಯಾಪ್ರವೇಶ ಕಾರ್ಯಕ್ರಮ ಸಂಪೂರ್ಣವಾಗಿ ಮುಕ್ತಾಯಗೊಳ್ಳುತ್ತೆ. ಇನ್ನು 19ನೇ ತಾರೀಕಿನಿಂದ ನಾವು ನಲಿಕಲಿ ತರಗತಿಗಳನ್ನು 1ನೇ ತರಗತಿಗೂ ಆರಂಭಿಸ್ಕೊಳ್ಬೇಕಾಗತ್ತೆ. ಈಗಾಗಲೇ ನಾವು 2 ಮತ್ತು 3ನೇ ತರಗತಿಗಳಿಗೆ ನಲಿಕಲಿ ತರಗತಿಯನ್ನು ಆರಂಭಿಸಿರ್ತೀವಿ. ಮೈಲುಗಲ್ಲುವಾರು ಚಟುವಟಿಕೆಗಳು ಪ್ರಾರಂಭ ಆಗಿರುತ್ತೆ. ಜೊತೆಗೆ 1ನೇ ತರಗತಿಗೆ 19ನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತೆ. ಅದನ್ನು ಆಧರಿಸಿ ನಾವು ಜುಲೈ ಅಂತ್ಯದಲ್ಲಿ FA1 ರೂಪಣಾತ್ಮಕ ಮೌಲ್ಯಮಾಪನ 1ನ್ನು ಕೂಡ ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಸೊ ರೂಪಣಾತ್ಮಕ ಮೌಲ್ಯಮಾಪನವನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋವನ್ನು ಹಾಕ್ತೀನಿ. ಅದರ ಮೂಲಕ ನಿಮಗೆ ರೂಪಣಾತ್ಮಕ ಮೌಲ್ಯಮಾಪನದ ಒಂದು ರೂಪುರೇಷೆಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಇದಿಷ್ಟು ವಿದ್ಯಾಪ್ರವೇಶ ಅಂತಿಮ ಮೌಲ್ಯಮಾಪನ ಮಾರ್ಗಸೂಚಿಯನ್ನು ಒಂದು ಭರ್ತಿ ಮಾಡುವಂಥ ವಿಧಾನ. ಇದರಲ್ಲೇನಾದರೂ ಗೊಂದಲಗಳಿದ್ದರೆ ಅಥವಾ ಏನಾದ್ರು ನಾನು ಬಿಟ್ಟು ಹೋಗಿರುವಂಥ ಏನಾದರೂ ಮಾಹಿತಿಗಳಿದ್ದರೆ ದಯಮಾಡಿ ಅದನ್ನು ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂತ ಹೇಳ್ತಾ ಇಲ್ಲಿಗೆ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.